ತಾಳಿಕೋಟೆ ತಾಲೂಕಿನ ಬಂಟನೂರು ಗ್ರಾಮದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಗ್ರಾಮದ ಶ್ರೀ ಹನುಮಾನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ಕೀರ್ತನೆಗಳನ್ನು ಸಲ್ಲಿಸಲಾಯಿತು. ನಂತರ ಗ್ರಾಮದಲ್ಲಿ ಶ್ರೀರಾಮನ ಭಾವಚಿತ್ರದ ಭವ್ಯ ಮೆರವಣಿಗೆ ಡಿಜೆ ಸೌಂಡ್ನೊಂದಿಗೆ ನಡೆದು ರಾಮ ಭಕ್ತರು ಕುಣಿದು ಕುಪ್ಪಳಿಸಿ ಭಕ್ತಿ ಭಾವ ಮೆರೆದರು. ಈ ಸಮಯದಲ್ಲಿ ಮಾತನಾಡಿದ ಮುಖಂಡ ಸಂಗನಗೌಡ ಹೆಗರೆಡ್ಡಿ ಅವರು, 500 ವರ್ಷಗಳಿಂದ ನಾವೆಲ್ಲರೂ ಕಾಣುತ್ತಾ ಬಂದಿರುವ ಆ ಕನಸು ಇಂದು ನನಸಾಗುತ್ತಿದೆ. ಇದೊಂದು ಐತಿಹಾಸಿಕವಾದ ದಿನ. ನಮ್ಮೆಲ್ಲರ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯು ಅಯೋಧ್ಯೆಯಲ್ಲಿ ನಡೆಯುತ್ತಿದೆ. ಶ್ರೀರಾಮನ ಆದರ್ಶಗಳು ನಮ್ಮೆಲ್ಲರಿಗೂ ಮಾದರಿಯಾಗಬೇಕಾಗಿದೆ. ಇದು ಸಮಸ್ತ ಹಿಂದೂಗಳ ಅಭಿಮಾನದ ಪ್ರತೀಕವಾಗಿದೆ ಎಂದರು. ಮೆರವಣಿಗೆಯಲ್ಲಿ ಶರಣಗೌಡ ನಾಗರೆಡ್ಡಿ, ಸಂಗನಗೌಡ ಹೆಗರೆಡ್ಡಿ, ಬಸನಗೌಡ, ಗೌಡಪ್ಪಗೌಡ ಪದರೆಡ್ಡಿ, ನಿಂಗನಗೌಡ ಅಸ್ಕಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸುಮಾರು 500 ವರ್ಷಗಳಿಂದ ಏನು ರಾಮ ಜನ್ಮಭೂಮಿ ಬಗ್ಗೆ ಏನು ಹೋರಾಟ ನಡೆದಿತ್ತು, ಅಸಂಖ್ಯಾತ ಹಿಂದೂ ಬಾಂಧವರು ಅದರಲ್ಲಿ ಪ್ರಾಣಾರ್ಪಣೆ ಮಾಡಿ ಸ್ವಾತಂತ್ರ್ಯ ಪೂರ್ವದಿಂದ ಏನು ರಾಮ ಜನ್ಮಭೂಮಿ ಹೋರಾಟವನ್ನ ಅತ್ಯಂತ ತ್ವರಿತವಾಗಿ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಏನು ಕೇಸ್ ನಡೆದು ಇವತ್ತು ಸಂವಿಧಾನಬದ್ಧವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಜನ್ಮಭೂಮಿಯ ಜಾಗವನ್ನು ರಾಮ ಜನ್ಮಭೂಮಿಗೆ ಸೇರ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿತ್ತು. ಅದಾದ್ಮೇಲೆ ಇವತ್ತು 500 ವರ್ಷಗಳಿಂದ ಏನು ಕನಸು ಕಟ್ಟಿಕೊಂಡು ಅಲ್ಲೇ ರಾಮ ಮಂದಿರ ಕಟ್ಟಬೇಕಂತೇಳಿ ಕನಸು ಕಟ್ಟಿದ್ರು ಹಿಂದೂ ಬಾಂಧವರು. ಇವತ್ತು ಅದು ನೆರವೇರಿದ ಕ್ಷಣ. ಇವತ್ತು ಭಾರತ ಒಂದೇ ಅಲ್ಲ, ವಿಶ್ವದ 170 ದೇಶಗಳಲ್ಲಿ ಕೂಡ ರಾಮ ಜನ್ಮಭೂಮಿಯ ಬಗ್ಗೆ ಒಂದು ಪರಿಕಲ್ಪನೆ, ರಾಮನ ಆಡಳಿತದ ಒಂದು ಪರಿಕಲ್ಪನೆ ಇಟ್ಕೊಂಡು ಇವತ್ತೇನು ಮಾಡಕತ್ತಾರೆ ಈ ಸಂಭ್ರಮಾಚರಣೆಯನ್ನ ಎಲ್ಲರ ಪಕ್ಷಾತೀತವಾಗಿ ಇವತ್ತು ನಮ್ಮೂರಲ್ಲಿ, ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ಯಾವುದೇ ಒಂದು ಪಕ್ಷ ಅದು ಇದು ಯಾವುದಿಲ್ಲ, ಎಲ್ಲ ಸಮಸ್ತ ಹಿಂದೂ ಬಾಂಧವರು ಪಕ್ಷಾತೀತವಾಗಿ ಈ ರಾಮ ಜನ್ಮ ಮೂರ್ತಿ ಪ್ರತಿಷ್ಠಾಪನೆಯನ್ನ ಬಹಳ ಅತ್ಯಂತ ಅದ್ದೂರಿಯಿಂದ ಇವತ್ತು ಆಯೋಜನೆ ಮಾಡಿದ್ದಾರೆ. ಮುಖ್ಯವಾಗಿ ನಮ್ಮೂರಿನ ಎಲ್ಲಾ ಯುವಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ನಾನು ಬಯಸ್ತೇನೆ.